Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಇದು ಕೇವಲ 3 ಗ್ರಾಮ್ನಲ್ಲಿ ಮಾಡಿರುವಂಥ ಲಕ್ಷ್ಮಿ ಡಿಸೈನ್ ಓಲೆ. ನೋಡೋಕೆ ನಿಮಗೆ ಇದು 6 ಟು 8 ಗ್ರಾಮ್ಸ್ ಅನ್ಸುತ್ತೆ, ಅಷ್ಟು ದೊಡ್ಡದಾಗಿದೆ ಡಿಸೈನು. ಇದರಲ್ಲಿ ಬ್ಲ್ಯಾಕ್ ಸ್ಟೋನ್ಸ್ನ ಯೂಸ್ ಮಾಡಿದರೆ ಇದಕ್ಕೆ ರೆಡ್ ಹಾಕ್ಸ್ಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ಕೇವಲ 5ರಿಂದ 8 ಗ್ರಾಮ್ನಲ್ಲಿ ಮಾಡಿರುವಂಥ ಪರ್ಲ್ ಇಯರಿಂಗ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ತುಂಬಾನೇ ಒಳ್ಳೊಳ್ಳೆ ಡಿಸೈನ್ಸ್ ಇದೆ ನೋಡಿ. ಇದರಲ್ಲಿ pearl and pink stone combination, ಹಾಗೆಯೇ ಮತ್ತೊಂದು ಲಕ್ಷ್ಮಿ ಕಾಸು ವಿತ್ ಸ್ಮಾಲ್ ರೂಬಿ ಸ್ಟೋನ್ಸ್. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಡಿಸೈನ್ ಅಂತಾನೆ ಹೇಳ್ಬೋದು. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಇದರಲ್ಲಿ ವೈಟ್ ಅಂಡ್ ಪಿಂಕ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರ ವೇಟ್ ಬಂದು 10 ಗ್ರಾಮ್ಸ್. ಇದು ಎನ್ ಜೆ ಜುವೆಲ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ಇದು ಹವಳ ಮತ್ತು ಪರ್ಲ್ ಕಾಂಬಿನೇಷನ್ ಇಯರಿಂಗ್ಸ್. ಓಲೆ ಮಧ್ಯ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು 5.6 ಗ್ರಾಮ್ಸ್. ಇದು ಮ್ಯಾಂಗೋ ಶೇಪಲ್ಲಿ ಡಿಸೈನ್ ಮಾಡಿರುವಂತಹ ಓಲೆ. ಓಲೆ ಮಧ್ಯ ಪರ್ಲ್ಸ್ನ ಯೂಸ್ ಮಾಡಿದ್ದಾರೆ. ಹಾಗೆಯೇ ಸುತ್ತ ಗ್ರೀನ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ 6 ಗ್ರಾಮ್ಸ್. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಡಿಸೈನ್ ಓಲೆಗಳು. ಫಸ್ಟ್ ಒನ್ ಬ್ಲ್ಯಾಕ್ ಆಂಟಿಕ್ ಪಾಲಿಶ್ ಅಲ್ಲಿ ಮಾಡಿದ್ದಾರೆ. ಹಾಗೇನೆ ಇದರಲ್ಲಿ ಪರ್ಲ್ ಅಂಡ್ ರೂಬಿ ಸ್ಟೋನ್ಸ್ ಕೂಡ ನೀವು ನೋಡ್ತಾ ಇರ್ಬೋದು. ಇದರ ವೇಟ್ ಬಂದು 4.9 ಗ್ರಾಮ್ಸ್. ಸೆಕೆಂಡ್ ಒನ್ ಅಂತೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಡಿಸೈನು. ಸಿಂಪ್ಲಿ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಇದರ ವೇಟ್ ಬಂದು 8 ಗ್ರಾಮ್ಸ್. ಈ ಒಂದು ಡಿಸೈನ್ ಬಂದು ರತನ್ ಜುವೆಲ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಕೆಳಗೆ ಮೂರು ಪರ್ಲ್ ಜುಮ್ಕಾನ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು 6 ಗ್ರಾಮ್ಸ್. ಇದು ಆಂಟಿಕ್ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಇದರಲ್ಲಿ ಎಲಿಫೆಂಟ್ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಸುತ್ತ ಪರ್ಲ್ಸ್ ಹಾಗೇನೆ ಪಿಂಕ್ ಕಲರ್ ಬೀಡ್ಸ್ ನ ನೀವು ನೋಡ್ತಾ ಇರಬಹುದು. ಇದರ ವೇಟ್ ಬಂದು 9 ಗ್ರಾಮ್ಸ್. ಇವೆಲ್ಲವೂ ಕೂಡ ಆಂಟಿಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ಗಳು. ಇದರಲ್ಲಿ ಲಕ್ಷ್ಮಿ, ಎಲಿಫೆಂಟ್ ಹಾಗೆಯೇ ಪಿಕಾಕ್ ಡಿಸೈನ್ ಕೂಡ ನೀವು ನೋಡ್ಬೋದು. ಇದರ ವೇಟ್ 5 ಟು 8 ಗ್ರಾಮ್ಸ್. ಇದು ಮೈಸೂರಿನಲ್ಲಿ ಇರುವಂತಹ ಕನಕ್ ಗೋಲ್ಡ್ ಶಾಪ್ ಅಲ್ಲಿ ಅವೈಲಬಲ್ ಇದೆ. ಇದು ಸ್ಕ್ವೇರ್ ಶೇಪ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ಪರ್ಲ್ ಹಾಗೇನೆ ಪಿಂಕ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 4.5 ಗ್ರಾಮ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಎಲ್ಲಾ ತರದ ಓಲೆಗಳನ್ನ ತೋರಿಸಿದ್ದಾರೆ. ಸ್ಟಡ್ಸ್, ಹಾಫ್ ಜುಮ್ಕಾ ಹಾಗೇನೆ ಚಾಂದ್ಬಾಲಿ ಇಯರಿಂಗ್ಸ್ ಕೂಡ ನೀವು ನೋಡ್ಬೋದು. ಇದರ ವೇಟ್ ರೇಂಜ್ ಬಂದು 4 ಟು 15 ಗ್ರಾಮ್ಸ್. ಇದು ರೂಬಿ ಹಾಗೇನೆ ಪರ್ಲ್ ಕಾಂಬಿನೇಷನ್ ಸ್ಟಡ್ಸ್. ಇದರಲ್ಲಿ ಓಲೆ ಸುತ್ತ ಬ್ಲ್ಯಾಕ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 5 ಗ್ರಾಮ್ಸ್. ಇದು ಡೈಮಂಡ್ ಇಯರಿಂಗ್ಸ್. ಇದರಲ್ಲಿ ಓಲೆ ಸುತ್ತ ಡೈಮಂಡ್ಸ್ ನ ಯೂಸ್ ಮಾಡಿದ್ದಾರೆ. ಮಧ್ಯದಲ್ಲಿ ರೂಬಿ ಸ್ಟೋನ್ ಕೂಡ ನೀವು ನೋಡಬಹುದು. ಇದರ ವೇಟ್ ಬಂದು 8 ಗ್ರಾಮ್ಸ್. ಇದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಇದರಲ್ಲಿ ಮಲ್ಟಿ ಕಲರ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು 1.5 ಗ್ರಾಮ್. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.